ಹಲೋ ಎಲ್ಲರಿಗೂ, welcome to Radhakrishna big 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 ಫ್ಯಾಮ್ಲಿಗೆ ನಿಮಗೆಲ್ಲ ಸ್ವಾಗತ ಕೇಳ್ತಾ ಬನ್ನಿ. ನಿಮ್ಮ ವ್ಯಕ್ತಿ ಏನು ಹೇಳ್ಬೋದು ನಿಮಗೆ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತುಗಳು ಏನಿರ್ಬೋದು ಕೇಳೋಣ. ಹಾಗಾದರೆ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು? ಓಕೆ, ಬನ್ನಿ. Please angels guidance me. Wow, please angels guidance me my ವ್ಯೂವರ್ಸ್ಗೋಸ್ಕರ. Thank you, thank you, thank you. Okay, ನಿಮ್ಮ ವ್ಯಕ್ತಿ ಏನು ಅಂದ್ಕೊಳ್ತಾ ಇರ್ಬೋದು? ಓ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಏನು ಬಿಟ್ಟು ಹೋಗಿದ್ರಲ್ವ, ಒಂಟಿಯಾಗಿ ನಿಮ್ಮನ್ನು ಬಿಟ್ಟು ಹೋಗಿದ್ರಲ್ವ, ಅವ್ರು ಹೇಳ್ಕೊಳ್ತಾ ಇದ್ದಾರೆ, ನಮ್ಮದೊಂದು ಟ್ವಿನ್ ಫ್ಲೇಮ್ ಸೋಲ್ಮೇಟ್ ಜರ್ನಿ ಇದೆ, ನಾನು ತುಂಬ ತಪ್ಪು ಮಾಡಿಬಿಟ್ಟಿದ್ದೀನಿ ಅಂತ ಕೇಳ್ತಿದ್ದಾರೆ. ತುಂಬ ತಪ್ಪಾಗಿದೆ ನನ್ನಿಂದ ಅಂತ ಕೇಳ್ತಿದ್ದಾರೆ. ಅವರೊಂದು ತಪ್ಪನ್ನು ತಿದ್ದುಕೊಂಡು ಅವರು ರಿಟರ್ನ್ ವಾಪಸ್ ಬರೋದ್ರಲ್ಲಿದ್ದಾರೆ, ಖಂಡಿತವಾಗ್ಲೂ ಬರೋದ್ರಲ್ಲಿದ್ದಾರೆ. ಅವ್ರ ತಪ್ಪು ಅವರಿಗೆ ಆಲ್ರೆಡಿ ಇವಾಗ ಅರಿವಾಗಿದೆ ಅನಿಸ್ತಾ ಇದೆ. ನಾನು ತಪ್ಪು ನಿರ್ಧಾರನ ತಗೋಬಾರ್ದಿತ್ತು, ತಗೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ ನೋಡಿ ನಿಮ್ಮ ವ್ಯಕ್ತಿ ಮನಸ್ಸಿನ ಮಾತುಗಳು. Okay, bottom of the deck ಏನು ಬಂದಿದೆ ಅಂದ್ರೆ ಏಸ್ ಆಫ್ ಸೋರ್ಸ್ ಬಂದಿದೆ. ಓಕೆ, ಅವ್ರಿಗೆ ಈ ಜರ್ನಿ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ, ಓಕೆನಾ? ಅದಕ್ಕೋಸ್ಕರ ಅವ್ರು ಏನು ಮಾಡಿದರು, ತಪ್ಪು ಮಾಡಿದರು. ಇವಾಗ ಅವರಿಗೆ ಈ ಜರ್ನಿ ಅಂದ್ರೇನು, ಟ್ವಿನ್ ಫ್ಲೇಮ್ ಅಂದ್ರೇನು, ಸೋಲ್ಮೇಟ್ ಅಂದ್ರೇನು ಅಂತಂದು ಆ ವ್ಯಕ್ತಿಗೆ ಅರಿವಾಗಿದೆ. ಹಾಗಾಗಿ ಆ ವ್ಯಕ್ತಿ ಮತ್ತೆ ನಿಮ್ಮ ಹತ್ರನೇ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ತುಂಬ ಕೊರಗ್ತಾ ಇದ್ದಾರೆ. ನಾನು ತುಂಬ ತಪ್ಪು ಮಾಡಿಬಿಟ್ಟೆ, ನಾನು ತುಂಬ ತಪ್ಪು ಮಾಡಿದೆ ಅಂತಂದು ಒಳಗೊಳಗೆ ಕೊರಗ್ತಾ ಇದ್ದಾರೆ. ಆ ಸಮಯದಲ್ಲಿ ಆ ನಿರ್ಧಾರ ನಾನು ತಗೋಬಾರ್ದಿತ್ತು, ತಗೊಂಡಿದ್ದಕ್ಕೆ ತಪ್ಪಾಯಿತು ಅಂತ ನಿಮ್ಮ ಹತ್ರ ಕ್ಷಮೆನೂ ಕೇಳ್ತಾ ಇದ್ದಾರೆ. ದಯವಿಟ್ಟು ಕ್ಷಮಿಸ್ಬಿಡಿ. ಓಕೆ, ನೋಡಿ, ನಿಮ್ಮ ಮನೆಯಿಂದ ಹೊರಗೆ ಹಾಕಿದ್ದು ಅವ್ರಿಗೆ ಗಿಲ್ಟ್ ಕಾಡ್ತಾ ಇದೆ. ನಿಮ್ಮ ಮಾಹಿತಿನ ಅವ್ರು ಕದ್ದಿದ್ದು ಅವ್ರಿಗೆ ಗಿಲ್ಟ್ ಕಾಡ್ತಾ ಇದೆ. ಅವ್ರ ಮನಸ್ಸಲ್ಲಿ ತುಂಬ ತಳಮಳಗೊಂಡು ಅವರೇ ಅವರು ಪಶ್ಚಾತ್ತಾಪದಲ್ಲಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಓಕೆ, ನಿಮ್ಮ ಭಾವನೆಗಳ ಜೊತೆ ಆಟ ಆಡಿದಾರಲ್ವ, ಅದಕ್ಕೋಸ್ಕರನೂ ಪಶ್ಚಾತ್ತಾಪ ಇದೆ ಅವ್ರ ಹತ್ರ. ನಾನು ತುಂಬ ತಪ್ಪು ಮಾಡಿದೆ ಅಂತಂದು ದೊಡ್ಡದಾಗಿ ಗಿಲ್ಟ್ ಅವ್ರಿಗೆ ಕಾಡ್ತಾ ಇದೆ. ನಿಮ್ಮ ಮೇಲೆ ನೆಗೆಟಿವಿಟಿ ಸಹಿತ ಮಾಡಿದ್ದಾರೆ. ನೆಗೆಟಿವಿಟಿ ಮಾಡಿಬಿಟ್ಟು ನಿಮಗೆ ತುಂಬಾ ತೊಂದರೆ ಕೊಟ್ಬಿಟ್ಟು ನಿಮಗೆ ನೈಟೆಲ್ಲ ನಿದ್ದೆ ಬರದೇ ಇರಾಗ ಮಾಡಿದ್ದಕ್ಕೆ ಅವ್ರ ಹತ್ರ ಕ್ಷಮೆ ಕೇಳ್ತಾ ಇದ್ದಾರೆ. ಓಕೆ, ನಾನು ಬಂದರೆ ಮತ್ತೆ ಒಪ್ಕೊಳ್ತೀಯ ನೀನು ಅಂತ ಬೇರೆ ನಿನ್ನನ್ನು ಕೇಳ್ತಾ ಇದ್ದಾರೆ. ನನಗೊಂದು ಅವಕಾಶ ಕೊಡ್ತೀಯಾ, ನಾನು ಬಂದರೆ ನಿನ್ನನ್ನು ಒಪ್ಕೊಳ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಆ ವ್ಯಕ್ತಿ ತುಂಬ ಬದಲಾಗಿದ್ದಾರೆ, ತುಂಬ ಬದಲಾಗಿದ್ದಾರೆ. ಓಕೆ, ನೋಡಿ, ನೀನು ಒಂದು ಬೆಳಕು, ನಿನ್ನನ್ನು ನಾನು ಬಿಟ್ಬಿಟ್ಟು ಹೋಗಿದ್ದಕ್ಕೆ ನನ್ನಲ್ಲಿ ಕ್ಷಮೆ ಇರಲಿ ಅಂತ ಬೇರೆ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅವ್ರಿಗೊಂದು ಅವಕಾಶ ಕೊಡಿ ಅಂತ ಹೇಳ್ತೀನಿ ನಾನು. The tower card ನೋಡಿ ಉಲ್ಟಾ ಬಂದಿದೆ. ಓಕೆ, ಒಂದು ನಿಮಿಷ. ನಿಮ್ಮ ಬಗ್ಗೆ ಅವರಿಗೆ ಸತ್ಯಾಸತ್ಯತೆಗಳು ಗೊತ್ತಾಗಿದೆ, ಅರಿವಾಗಿದೆ. ನಿಮ್ಮ ಬಗ್ಗೆ ಅವ್ರಿಗೆ ಯಾರು ಸುಳ್ಳು ಹೇಳಿದ್ರಲ್ಲ ಅದು ತಪ್ಪು ಅಂತ ಅದು ಅವ್ರಿಗೆ ಅರಿವಾಗಿದೆ. ಓಕೆ, the star, ನೀನು ಒಂದು ಸ್ಟಾರ್, ನನ್ನ ಜೀವನಕ್ಕೆ ಒಂದು ಸ್ಟಾರ್ ಅಂತ ಹೇಳ್ತಾ ಇದ್ದಾರೆ. ಅವಕಾಶಗಳು ತಗೊಂಡು, ಕಮಿಟ್ಮೆಂಟ್ ತಗೊಂಡು ನಾನು ಜೀವನಕ್ಕೆ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳ್ತಿದ್ದಾರೆ ನಿಮ್ಮ ವ್ಯಕ್ತಿ. ನೋಡಿ, ಪೇಜ್ ಆಫ್ ಸೋರ್ಸ್ ಬಂದಿದೆ ಆ್ಯಂಡ್ ಏಟ್ ಆಫ್ ವಾಂಡ್ಸ್ ಬಂದಿದೆ. ಓಕೆ, ಅವಕಾಶಗಳು ತಗೊಂಡು ಖಂಡಿತವಾಗ್ಲೂ ನಿಮ್ಮ ಹತ್ರ ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ನಿಮ್ಗೊಂದು ಕಮಿಟ್ಮೆಂಟ್ ತೊಗೊಂಡು ಖಂಡಿತವಾಗ್ಲೂ ನಿಮ್ಮ ಲೈಫಿಗೆ ಬಂದೇ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ನೀವು ಏನು ಶ್ರಮ ಪಡ್ತಾ ಇದ್ದೀರಲ್ಲ ಅದಕ್ಕೆ ತಕ್ಕ ಪ್ರತಿಫಲನ ಕೊಡ್ತಾರೆ. ನಿಮ್ಮ ಇಷ್ಟು ದಿನ ನೀವೇನು ಸಫರ್ ಪಟ್ಟಿದ್ರಲ್ಲ ಅದಕ್ಕೆ ಅವರು ಪ್ರತಿಫಲ ಕೊಡ್ತಾರೆ. ಹ್ಯಾಪಿ ಫ್ಯಾಮಿಲಿ ಬರುತ್ತೆ. ಆ್ಯಂಡ್ ಮೆಜಿಷಿಯನ್ ಆಗೋದ್ರಲ್ಲಿ, ನಿಮ್ಮ ಜೀವನದಲ್ಲಿ ಒಂದು ಮೆಜಿಷಿಯನ್ ಆಗೋದ್ರಲ್ಲಿದೆ. ಆ ದೇವರೆಲ್ಲವರು ಅದನ್ನೇ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಜೀವನಕ್ಕೆ ಒಂದು ಮೆಜಿಷಿಯನ್ ಆಗಿಬಿಡಲಿ, ನನ್ನ ಜೀವನಕ್ಕೆ ಒಂದು ಮ್ಯಾಜಿಕ್ ರೀತಿ ನನ್ನ ಜೀವನ ಬದಲಾಗಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ಥರ ಆಗೇ ಆಗುತ್ತೆ. ನೋಡಿ, Queen of Pentacles, wow, super.
ಆ ದೇವರೇ ನಿಮ್ಮ ಲೈಫಿಗೊಂದು ಜಡ್ಜ್ಮೆಂಟ್ ಕೊಡೋದ್ರಲ್ಲಿದ್ದಾರೆ, ನ್ಯಾಯವನ್ನು ಒದಗಿಸೋದ್ರಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಸತ್ಯ ಹೇಳಬೇಕು, ಏನಂದರೆ ಯೂನಿವರ್ಸ್ ಹೇಳ್ತಾರಲ್ವ, ಯೂನಿವರ್ಸ್ ಅಂದರೆ ಏನು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರಲ್ವ. ನನಗೆ ಬೆಳಿಗ್ಗೆ ಯೂನಿವರ್ಸ್ ಕಡೆಯಿಂದ ಒಂದು ಗಿಫ್ಟ್ ಸಿಕ್ಕಿದೆ, ಅದು suspense. Okay, I am so happy. ಹಾಗೆ ಇಬ್ಬರು ಕೆಟ್ಟ ಹುಳ, ಎರಡು ದೊಡ್ಡ, ಒಂದು ದೊಡ್ಡ ಹುಳ, ಒಂದು ಚಿಕ್ಕ ಹುಳ, ಅಂದರೆ ಕೆಟ್ಟ ಶತ್ರುಗಳೇ ಅವರು. ಅವರು ತುಂಬ ತೊಂದರೆ ಕೊಡ್ತಿದ್ದಾರೆ. ಬಟ್ ಅವ್ರಿಗೂ ಯೂನಿವರ್ಸಿಗೆ ಬಿಟ್ಬಿಡೋಣ, ಅವ್ರಿಗೆ ಏನು ಮಾಡ್ತಾರೆ ಮಾಡಲಿ ದೇವರು ಅಷ್ಟೆ. ನೋಡಿ, ಮೂರನೇ ವ್ಯಕ್ತಿ ಮಾತನ್ನು ಕೇಳಿ ಏನು ಹೋಗಿದ್ರಲ್ಲ, ಖಂಡಿತವಾಗ್ಲೂ ಆ ವ್ಯಕ್ತಿ ಖಂಡಿತವಾಗ್ಲೂ ಬಂದೇ ಬರ್ತಾರೆ, ಅವಕಾಶ ತೊಗೊಂಡು ಬಂದೇ ಬರ್ತಾರೆ. ನಾನು ತಪ್ಪು ಮಾಡಿದ್ದೀನಿ ಅಂತಂದು ಅವ್ರ ಮನಸ್ಸಲ್ಲಿ ತುಂಬ ಗಿಲ್ಟ್ ಕಾಡ್ತಾ ಇದೆ, ನಾನು ಆ ಥರ ಮಾಡಬಾರ್ದಾಗಿತ್ತು ಅಂತಂದು ಇವಾಗ ಕೊರಗಿ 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 ಅವ್ರ ತುಂಬ ಕೊರಗ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ತುಂಬ ನೋವು ತುಂಬಿಕೊಂಡಿದೆ. ಇದಕ್ಕೆ ಏಂಜಲ್ಸ್ ಕಾರ್ಡ್ ಏನು ಹೇಳ್ಬೋದು? Angels please guidance me. Angels, ಯಾವ ವ್ಯಕ್ತಿ ಬರ್ತಾರೆ ಅಂತಂದರೆ, ನಿಮ್ಮ ಹಸ್ಬೆಂಡ್ ಏನಾದ್ರು ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಅವ್ರು ಬರ್ತಾರೆ, ನಿಮ್ಮ ಎಕ್ಸ್ ಪಾರ್ಟಿ ಏನಾರು ಬಿಟ್ಟು ಹೋಗಿದ್ರೆ ಅವ್ರು ಬರ್ತಾರೆ. ಟೋಟಲಿ ನಿಮ್ಮನ್ನು ಯಾರು ಬಿಟ್ಟು ಹೋಗಿದ್ದಾರೆ, ನೀವು ಬೇಡ ಅಂತ ಯಾರು ಬಿಟ್ಟು ಹೋಗಿರ್ತಾರಲ್ಲ ಅವ್ರು ಬರ್ತಾರೆ. ಓಕೆ, ರೀಕನ್ಸಿಡರ್ ಆಗ್ತಾಯಿದೆ ನೋಡಿ, ರೀಕನ್ಸಿಡರ್ ಆಗ್ತಿದೆ. ಒಪ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಬಂದರೆ ಒಪ್ಕೋಬೋದು, ಇಲ್ಲಾಂದರೆ ಇಲ್ಲ, ನಿಮ್ಮಿಷ್ಟ. ಟ್ರಸ್ಟ್, ನಂಬಿಕೆಯಿಂದ ಇದ್ದರೆ ಮಾತ್ರ ಇದು ಸಾಧ್ಯವಾಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ. Okay, listen to your intuition. ನಿಮ್ಮ ಮನಸ್ಸು ಒಳಗಡೆ ಏನು ಹೇಳ್ತಾ ಇದೆ ಅದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತೇನೆ. ಇಯರ್ ಫ್ರಮ್ now, ಈ ಒಂದು ವರ್ಷದೊಳಗೇನೆ. ಓಕೆ, ಪರ್ಫೆಕ್ಟ್ ಟೈಮಿಂಗ್ ಇವಾಗ ನಡೀತಾ ಇದೆ ಕರೆಕ್ಟಾಗಿ. ಆದಷ್ಟು ಸ್ವಲ್ಪ ಮೆಡಿಟೇಷನ್ ಮಾಡಿ, ಕರೆಕ್ಟಾಗಿ ಆನ್ಸರ್ ಸಿಗುತ್ತೆ ಅಂತ ಹೇಳ್ತೇನೆ. ಆಲ್ರೆಡಿ ಇಲ್ಲಿ ಒಬ್ಬರು ಟೆಲಿಪತಿ ಕತೆ ಕನೆಕ್ಟ್ ಆಗಿಬಿಟ್ಟಿದ್ದಾರೆ. Okay, in the near future ನೋಡಿ, year from now, in the near future. Okay, ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತು, ನಿಮ್ಮ ವ್ಯಕ್ತಿಗೆ ಏನು ಪಶ್ಚಾತ್ತಾಪ ಆಗ್ತಿದೆಯಲ್ಲ ಅದು ಖಂಡಿತವಾಗ್ಲೂ ಅದು ಒಳ್ಳೆಯದಕ್ಕೆ ಅಂತ ಅಂದ್ಕೊಂಡು, ಅವರಿಗೆ ಅದು ನೋವಾಗಿದೆ ನಿಮ್ಮನ್ನು ಬಿಟ್ಟು ಹೋಗಿದ್ದಕ್ಕೆ, ಖಂಡಿತವಾಗ್ಲೂ ಅವರು ರಿಟರ್ನ್ ಬರೋದ್ರಲ್ಲಿದ್ದಾರೆ. ಎಕ್ಸೆಪ್ಟ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಓಕೆನಾ? ಈ ನನ್ನ ರೀಡಿಂಗ್ ಇಷ್ಟ ಆಯಿತು ಅನ್ಕೊತೀನಿ. ಯಾರು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ಲ special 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 thank you so much.